आतंकियों को मिट्टी में मिला देंगे।
जोगी बड़ो बड़ो बात कर रहा है, सबसे बड़ा भोगी।
10,000 15,000 लोगों को, फेक लोगों को वोटर लिस्ट में डाला है।
Albert Einstein famously said that the hardest thing in the world is to understand income tax.
ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಯಥಾ ರಾಜ ತಥಾ ಪ್ರಜಃ. ರಾಹುಲ್ ಗಾಂಧಿ ಕೋಲಾರ ಸಭೆಯಲ್ಲಿ ಮೋದಿ ಚೋರ್ ಅಂದರೆ ಸೋನಿಯಾ ಗಾಂಧಿ ಸಾವಿನ ವ್ಯಾಪಾರಿ ಅಂದರು. ಮಲ್ಲಿಕಾರ್ಜುನ ಖರ್ಗೆ ರಾವಣ, ವಿಷಸರ್ಪ ಹೀಗೆ ಪುಂಖಾನುಪುಂಖ. ಬಿಹಾರ ಬಹಿರಂಗ ಸಭೆಯಲ್ಲಿ ಮುಲ್ಲ ಒಬ್ಬ ಮೋದಿ ತಾಯಿನೂ ಬಿಡದ ಹೀನಾಯ ನಿಂದನೆ ಮಾಡಿದರೆ, ಈಗ ಮಹುವಾ ಮೋತ್ರ ಸರದಿ. ಸಂಸದೆ ಮಹುವಾ ಮೋತ್ರ ಅಮಿತ್ ಶಾ ತಲೆ ಕಡಿದು ಮೋದಿ ಟೇಬಲ್ ಮೇಲೆ ಇಡಬೇಕು ಅಂತಿದ್ದಾಳೆ. ರಾಜಕೀಯ ನಾಯಕರ ಮಾತಿನ ಧಾಟಿ ಎತ್ತ ಸಾಕ್ತಿದ್ದೀರಿ? ದ್ವೇಷ ಬಿತ್ತುತ್ತಿದ್ದಾರ? ಮೋದಿ ಹೆಸರಿನವರು ಚೋರಿ ಅಂತ ರಾಹುಲ್ ಗಾಂಧಿಗೆ ಗುಜರಾತ್ ಹೈಕೋರ್ಟ್ ಶಿಕ್ಷೆ ವಿಧಿಸುತ್ತೆ, ಸಂಸತ್ ಸದಸ್ಯತ್ವ ರದ್ದಾಗುತ್ತೆ, ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದ್ದು ಆಯಿತು. ಈಗ ಮಹುವಾ ಮೋತ್ರ ಹೇಳಿಕೆ ಕೊಲೆಗೆ ಪ್ರಚೋದನೆ, ಯಾರಾದರೂ ದೂರು ಕೊಡ್ತಾರೆ, ಕೋರ್ಟು ಬೇಲೂ ಕೊಡುತ್ತೆ. ರಾಜಕಾರಣಿಗಳು ಮಾತೆತ್ತಿದರೆ ಕೊಚ್ಚು, ಕೊಲ್ಲು, ಕಡಿ, ಬಡಿ, ಹೊಡಿ ಅಂದರೆ ಅವರ ಫಾಲೋವರ್ಸ್ ಏನು ಸುಸಂಸ್ಕೃತ ಮಾತಾಡ್ತಾರ, ಮಾದರಿ ಆಗ್ತಾರ? ಇತ್ತೀಚೆಗೆ ಸಿಗುತ್ತಿರುವ ಬೇಲು ತೀರ್ಪುಗಳನ್ನು ನೋಡಿದರೆ ನ್ಯಾಯಾಲಯದ ಮೇಲಿನ ಭರವಸೆ ಸಡಿಲ ಆಗ್ತಾ ಇದೆ ರೀ. ನ್ಯಾಯಾಲಯ ಕಾನೂನು ಒತ್ತಟ್ಟಿಗಿಟ್ಟರೆ ಮತದಾರ ಜೈಲಿಗೆ ಹೋಗಿ ಬಂದವರ ಅತಿ ಹೆಚ್ಚು ಮತಗಳಿಂದ ಆಯ್ಕೆಯ ಪ್ರಮೋಷನ್ ಗಿಫ್ಟ್. ಇಲ್ಲಿಗೆ ವ್ಯವಸ್ಥೆ ಕೊಲ್ಯಾಪ್ಸ್. ಜೈಲಿಂದ ಬಂದವರ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ನಡೆಸುವಷ್ಟು ನಾವು ಬದಲಾದೆವ. ನಾಯಕರೇ ನಾಲಿಗೆ ಹರಿಬಿಟ್ರೆ ಅವರ ಚೇಲಗಳು ಸುಮ್ಮನೆ ಇರ್ತಾರ? ಅಂದು ಹಾವು, ಚೇಳು, ರಕ್ತ ವ್ಯಾಪಾರಿ, ಚೋರ್, ಈಗ ತಲೆ ಕಡಿಯೋ ತನಕ ನಾಲಿಗೆಗೆ ಫಿಲ್ಟರೇ ಇಲ್ಲ. ನಾಯಕರು ನಮ್ಮ ನಡವಳಿಕೆ ಭಾಷೆಯಿಂದ ಅನುಕರಣೆಯಾಗಿರಬೇಕು. ಅಂದು ಸಜ್ಜನ ನಾಯಕರ ಅನುಕರಣೆ ಮಾಡ್ತಿದ್ರು, ಇಂದೂ ಮಾಡ್ತಿದ್ದಾರೆ. ಆದರೆ ದಾರಿ ಬೇರೆ ಬೇರೆ. ಏನಿದು ರಾಜಕೀಯ ದ್ವೇಷ ಭಾಷಣ? ಬನ್ನಿ ನೋಡೋಣ. ರಾಜನಂತೆ ಪ್ರಜೆಗಳು ಇರ್ತಾರೆ ಎನ್ನೋ ಮಾತು ಪುರಾಣದಲ್ಲೂ ಬರುತ್ತೆ. ಆದರೆ ಇಂದಿನ ರಾಜಕೀಯದಲ್ಲಿ ನಾಯಕರ ನಾಲಿಗೆಯೇ ಜನರ ಸಂಸ್ಕೃತಿಗೆ ದಾರಿ ತೋರ್ತಿದೆ. ಹೀಗಿರುವಾಗ ನಮ್ಮ ನಾಯಕರು ಚೋರು, ವಿಷಸರ್ಪ, ರಾವಣ, ಹೀನಾಯ ನಿಂದನೆ, ತಲೆ ಕಡಿಯುವ ಮಾತಾಡಿದರೆ ಫಾಲೋವರ್ಸು ಯಾವ ದಾರಿಗೆ ಹೋಗ್ತಾರೆ? ಅವರು ಇನ್ಯಾವ ಮಟ್ಟಕ್ಕೆ ಇಳಿಬಹುದು? ಯೋಚಿಸೋದಕ್ಕೂ ಭಯ ಆಗುತ್ತೆ ಕಣ್ರಿ.
ರಾಹುಲ್ ಗಾಂಧಿ 2019 ಕೋಲಾರ ಕ್ಯಾಂಪೇನ್ ಸಮಯ ನರೇಂದ್ರ ಮೋದಿಗೆ ಚೌಕಿದಾರ್ ಚೋರ್ ಅಂತ ಹೇಳಿದರು. ಅದು ರಾಜಕೀಯದಲ್ಲಿ ದೊಡ್ಡ ವಿವಾದವೂ ಆಯಿತು. ಡಿಫ್ರಮೇಷನ್ ಕೇಸು ಬಿತ್ತು. ಗುಜರಾತ್ ಹೈಕೋರ್ಟ್ ಶಿಕ್ಷೆ ವಿಧಿಸಿತು. ಸಂಸತ್ ಸದಸ್ಯತ್ವವೂ ರದ್ದಾಯಿತು. ಗುಜರಾತ್ ಹೈಕೋರ್ಟ್ ಕೊಟ್ಟ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟರು. ರಾಜಕೀಯ ದ್ವೇಷ ಎಷ್ಟು ಕೆಳಗೆ ಇಳಿದಿದೆ ಎನ್ನುವುದು ತೋರಿಸೋದಿಲ್ವ? ರಾಹುಲ್ ಗಾಂಧಿ ಪದೇ ಪದೇ ನ್ಯಾಯಾಲಯಕ್ಕೆ ಹಾಜರಾಗೋದು, ಸಾರಿ ಅಂತ ಹೇಳಿ ಬರೋದು, ನಾನು ಕ್ಷಮೆ ಕೇಳೋದಕ್ಕೆ ಸಾವರ್ಕಲ್ಲ ಎನ್ನೋದು ನ್ಯಾಯಾಲಯ ತಪರಾಕಿ ಹಾಕಿದರೂ ಅವರಿಗೆ ಹೆಚ್ಚೂ ಇಲ್ಲ ಕಮ್ಮಿಯೂ ಇಲ್ಲ. ಸೋನಿಯಾ ಗಾಂಧಿ ನರೇಂದ್ರ ಮೋದಿ ಸಾವಿನ ವ್ಯಾಪಾರಿ ಅಂದರು. 2004 ಸೋನಿಯಾ ಗಾಂಧಿ ಮೃತ್ಯು ವ್ಯಾಪಾರಿ ಅಂತ ಹೇಳಿದರು. ಇಂದಿಗೂ ರಾಜಕೀಯ ವೇದಿಕೆಗಳಲ್ಲಿ ಚರ್ಚೆ ಆಗ್ತಿರುವ ವಿಷಯ. ಆದರೆ ಅದೇನೋ ಅಂತಾರಲ್ಲ, ತಾ ಕಳ್ಳ ಪರರ ನಂಬ. ಪೌರತ್ವ ಪಡೆಯದೆ ಭಾರತದಲ್ಲಿ ಉಳಿದ ಸೋನಿಯಾ, ವೋಟರ್ ID ಇಲ್ಲದೆ ಮತದಾನ ಮಾಡಿದ ಸೋನಿಯಾ ಗಾಂಧಿಗೆ ಅದು ತಪ್ಪಾಗಿ ಕಾಣಲೇ ಇಲ್ಲ. ಸಂವಿಧಾನ ಪುಸ್ತಕ ಹಿಡಿದು ಸಂವಿಧಾನ ರಕ್ಷಣೆ ಕಾಂಗ್ರೆಸ್ ಜನ್ಮಸಿದ್ಧ ಹಕ್ಕು ಎನ್ನುವ ರಾಹುಲ್ ಗಾಂಧಿ ತಮ್ಮ ತಾಯಿಯೇ ಸಂವಿಧಾನದ ಆಶಯ ಉಲ್ಲಂಘಿಸಿರುವುದು ನೆನಪೇ ಆಗಲ್ಲ. ದುರಂತ ಅಂದರೆ ಇದೇ ಅಲ್ವಾ? ಹೈಕಮಾಂಡ್ ಇಷ್ಟೆಲ್ಲ ಹೇಳಿದ ಮೇಲೆ ರಾಷ್ಟ್ರೀಯ ಅಧ್ಯಕ್ಷರು ಏನಾದರೂ ಹೇಳದಿದ್ದರೆ ಹೇಗೆ ರೀ? ಮಲ್ಲಿಕಾರ್ಜುನ ಖರ್ಗೆ 2018 ಕರ್ನಾಟಕ ಚುನಾವಣೆ ಮೋದಿ ವಿರುದ್ಧ ವಿಷಸರ್ಪ ನೆಕ್ಕಿದರೆ ಸಾಯ್ತಾರೆ ಅಂದರು. ರಾವಣ ಎನ್ನ ಉಪನಾಮ ಬಳಸಿ ಹೀಯಾಳಿಸಿ ಮಾತನಾಡಿದರು. ಈಗ TMC ಸಂಸದೆ ಮಹುವಾ ಮೋತ್ರ ಸರದಿ. ವ್ಯಕ್ತಿ ಬದಲು ಆರೋಪವೂ ಬದಲು, ತಲೆ ಕಡಿದು ಟೇಬಲ್ ಮೇಲೆ ಇಡುವಷ್ಟು ದ್ವೇಷ ಭಾಷಣ. ಬಿಹಾರ ಸಭೆಯಲ್ಲಿ ಮಾತನಾಡಿದ ಆಘಾತಕಾರಿ ಹೇಳಿಕೆ ಇದು ಕೊಲೆ ಪ್ರಚೋದನೆ ಎಂದು ಕಾನೂನು ನೋಟಿಸ್ ಕೂಡ ಬಂತು. ಇಂಥ ಭಾಷೆ ಯಾವ ಮಟ್ಟಿಗೆ ಜನತಂತ್ರದ ಮೌಲ್ಯ ಕಾಪಾಡುತ್ತೋ ಆ ಭಗವಂತನಿಗೆ ಗೊತ್ತು. ನಾಯಕರ ಬಾಯಲ್ಲಿ ಗುಂಡಿದ್ದರೆ ಚೇಲರ ಕೈಯಲ್ಲಿ ಮಚ್ಚು ಬರುತ್ತೆ. ಜನಸಾಮಾನ್ಯರು ನಮ್ಮ ರಕ್ಷಣೆ ನಾಯಕರು ಬರ್ತಾರೆ, ಅಧಿಕಾರಿಗಳಿದ್ದಾರೆ ಎನ್ನುವ ನಂಬಿಕೆ ಕಳೆದುಕೊಂಡಾಗಿದ್ದಾರೆ. ಯಾವ ಅಧಿಕಾರಿಯು ಲಂಚ ಇಲ್ಲದೆ ಕೆಲಸ ಕಣ್ಣೆತ್ತಿಯೂ ನೋಡಲ್ಲ. ಆಯ್ಕೆ ಮಾಡಿದ ಮತದಾರರ ನೆರವಿಗೆ ಬರುವ ನಾಯಕರು ಸ್ವಹಿತಾಸಕ್ತಿ ಚೇಲಾಗಳ ದೇಖರೇಖೆಗೆ ಸೀಮಿತ. ನ್ಯಾಯಾಲಯದ ಮೇಲೆ ನಂಬಿಕೆ ಇತ್ತು, ಅದು ನಿಧಾನಕ್ಕೆ ಕರಗ್ತಾ ಇದೆ. ಕೋರ್ಟ್ ಕೆಲವರಿಗೆ ತಕ್ಷಣ ಶಿಕ್ಷೆ ಕೊಡ್ತದೆ, ಮತ್ತೆ ಅಷ್ಟೇ ಬೇಗ ಬೇಲೂ ಕೊಡುತ್ತೆ. ವಿಪರ್ಯಾಸ ಅಂದರೆ ಇದೇ ಅಲ್ವಾ? ಇದೇ ಜನಸಾಮಾನ್ಯರ ನಡುವೆ ಕೋರ್ಟ್ ಪಕ್ಷಪಾತ ಮಾಡ್ತಿದೆ ಎನ್ನೋ ಭಾವನೆ ಹುಟ್ಟಿಸುತ್ತೆ. ಇನ್ನು ಮೇವು ತಿಂದ ಲಾಲು ಪ್ರಸಾದ್ ಯಾದವ್ ಅಪರಾಧ ಸಾಬೀತಾಗಿ ಜೈಲು ಶಿಕ್ಷೆಯೂ ಆಗುತ್ತೆ. ಟ್ರೀಟ್ಮೆಂಟು ಅಂತ ಮನೆಯಲ್ಲಿ ಜಾಮ್ ಆಗಿದ್ದಾರೆ, ಟೆನ್ನಿಸ್ ಆಡ್ತಾರೆ, ರಾಜಕೀಯ ಸಭೆಯಲ್ಲೂ ಪಾಲ್ಗೊಳ್ತಾರೆ. ಅದೇ ಜನಸಾಮಾನ್ಯ ಶಿಕ್ಷೆ ಅನುಭವಿಸುತ್ತಿದ್ದರೆ ಇನ್ನು ನಾವೇನು ಕಡಿಮೆ ರೀ? ಜೈಲಿಗೆ ಹೋದವರ ಭರ್ಜರಿ ಆಯ್ಕೆ ಮಾಡಿ ನೀವು ಇಲ್ಲಿರೋಕೆ ಲಾಯಕಲ್ಲ, ಸಂಸತ್ತಿಗೂ ವಿಧಾನಸಭೆಗೂ ಹೋಗಿ ಅಂತ ಕಳುಹಿಸಿಕೊಡಲ್ವಾ? ಲಾಲು ಪ್ರಸಾದ್, ಜಯಲಲಿತಾ, ಕೇಜ್ರಿವಾಲ, ಸಿಸೋಡಿಯಾ ಹೀಗೆ ಪಟ್ಟಿ ಬೆಳೆಯುತ್ತೆ. ಇದರಿಂದ ವ್ಯವಸ್ಥೆಯ ಕೊಲ್ಯಾಪ್ಸ್ ಆಗ್ತಿದೆಯೋ ಅನ್ನೋ ಪ್ರಶ್ನೆ. ಜೈಲು ದ್ವಾರವೇ ಇವತ್ತು ರಾಜಕೀಯ ಪ್ರವೇಶದ್ವಾರ ಆಗ್ತಿದೆಯಾ? ಪುರಾಣ ಕಾಲದಲ್ಲೂ ನಾಲಿಗೆ ಹರಿಬಿಟ್ಟ ಉದಾಹರಣೆ ಸಾಕಷ್ಟು ಸಿಕ್ಕರೂ ಅವರು ಯಾರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗಿಲ್ಲ. ರಾಜಸೂಯ ಯಾಗ ಸಂದರ್ಭ Shishupala ನಾಲಿಗೆ ಹರಿಬಿಟ್ಟ, ಕೃಷ್ಣನಿಗೆ ನಿರಂತರ ನಿಂದನೆ ಮಾಡಿದ. ಕೊನೆಗೆ 100 ನಿಂದನೆ ಸಹಿಸಿದ ಕೃಷ್ಣ 101ನೇ ನಿಂದನೆ ಬಂತು ನೋಡಿ, ಸುದರ್ಶನ ಚಕ್ರ ತಲೆ ಕತ್ತರಿಸಿ ಹಾಕಿತು. ಇದರ ಅರ್ಥ ನಿಂದನೆಗೆ ಸಹನೆ ಇದೆ, ಆದರೆ ಮಿತಿ ದಾಟಿದರೆ ಅಂತ್ಯ ಗ್ಯಾರಂಟಿ. ಆದರೆ ರಾಜಕಾರಣಿಗಳು ಎಷ್ಟು ತಪ್ಪು ಮಾಡಿದರೂ ಕ್ಷಮಾರ್ಹರು. ಮಹಾಬ್ರಾಹ್ಮಣ ರಾವಣ ಅಹಂಕಾರದಿಂದ ಸೀತೆ ನಿಂದನೆ ಮಾಡಿದ, ಕದ್ದು ಒಯ್ದ, ಅಶೋಕವನದಲ್ಲಿ ಕಾವಲಿಗೆ ರಕ್ಕಸ ಪಡೆಯಿಟ್ಟ. ಕೊನೆಗೆ ಆಗಿದ್ದೇನು? ಸೀತೆಯು ದಕ್ಕಲಿಲ್ಲ, ರಾವಣ ರಾಮನ ಬಾಣಕ್ಕೆ ಬಲಿಯಾದ. ನಾಲಿಗೆ ಹರಿಬಿಟ್ಟ ದುರ್ಯೋಧನ ಕುರುಕ್ಷೇತ್ರದಲ್ಲಿ ಭೀಮನ ಗದೆಗೆ ಬಲಿಯಾದ. ನಾಲಿಗೆಯ ಕಟು ಗದೆ ಮುಂದೆ ವೀಕಾಯಿತು. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ದಾಸರು ಸುಮ್ಮನೆ ಹೇಳಿದ್ದ. ನಾಯಕರ ನಿಂದನೆ ಮಾಡಿದರೆ ಚೇಲಾಗಳು ಇನ್ನೂ ಹೀನಾಯವಾಗಿ ಬೀದಿಗಿಳಿಯುತ್ತಾರೆ. ಯಕಶ್ಚಿತ್ ವ್ಯಕ್ತಿ ಕೂಡ ದೊಡ್ಡ ನಾಯಕರ ವಿರುದ್ಧ ನಾಲಿಗೆ ಹರಿಬಿಡ್ತಾನೆ. ಗ್ರಾಮ ಮೆಂಬರು ಮೋದಿ ವಿರುದ್ಧ ಮಾತನಾಡ್ತಾನೆ. ಚುನಾವಣಾ ಭಾಷಣ, ಅಭಿವೃದ್ಧಿ, ಯೋಜನೆ, ನೀತಿ ನಿಯಮ ಕಡೆ ಹೋಗದೆ ಕೇವಲ ನಿಂದನೆ, ದ್ವೇಷ ಪ್ರಚೋದನೆಗೆ ಸೀಮಿತ ಆಗ್ತಿದೆ. ಇದು ಯುವ ಜನತೆಗೆ ಯಾವ ಮಾದರಿ ಆದೀತು? ಮೇವು ಕಳ್ಳ ಲಾಲು ಕದಿಯೋದು ತಪ್ಪು ಅಂದರೆ ನೀತಿ ಹೇಳಿದರೆ, ಲ್ಯಾಂಡ್ ಫಾರೆಸ್ಟ್ ಜಾಬ್ ಅಂತ ಬಡವರ ಭೂಮಿ ಪೀಕಿದ ತೇಜಸ್ವಿಯಾದ ಮಾದರಿ ಆದರೆ, ಭಾರತೀಯ ಪ್ರಜೆಯೋ ಬ್ರಿಟನ್ ಪ್ರಜೆಯೋ ಎನ್ನುವ ಸತ್ಯ ಬಿಚ್ಚಿಡದ ಹೆರಾಲ್ಡ್ ಧೋಕ ಹೀಗೆ ತರಹೇವಾರಿ ಆರೋಪ ಎದುರಿಸುತ್ತಿರುವ ರಾಹುಲ್ ಗಾಂಧಿ ನೀತಿ ಪಾಠ ಮಾಡಿದರೆ ಹೇಗಿರುತ್ತೆ ರೀ? ರಾಬರ್ಟ್ ವಾದ್ರಾ ಲ್ಯಾಂಡ್ ಡೀಲ್ ಆರೋಪ ಎದುರಿಸುತ್ತಿದ್ದು, ಪತ್ನಿ ಪ್ರಿಯಾಂಕಾ ಮೋಸ ಮಾಡೋದು ತಪ್ಪು ಅಂದರೆ ಇಂಥವರ ಫಾಲೋವರ್ಸ್ ಕಿವಿಗೆ ಬೀಳೋದು ನಾಯಕರ ಮಾತು. ಮಾತು ವಿಷವಾದರೆ ಪೀಳಿಗೆ ಕಹಿಯಾಗುತ್ತೆ. ರಾಜಕೀಯಕ್ಕೆ ಕೋಡ್ ಆಫ್ ಕಂಡಕ್ಟ್ಸ್ ಕೇವಲ ಚುನಾವಣೆ ಸಮಯಕ್ಕಲ್ಲದೆ ಪ್ರತಿದಿನ ಇರಬೇಕು ಕಣ್ರಿ. ಕೋರ್ಟ್ ವ್ಯವಸ್ಥೆ ಗಟ್ಟಿಯಾಗಬೇಕು. ನಿಂದನೆ, ಕೊಲೆ, ಪ್ರಚೋದನೆ ಮಾಡಿದವರಿಗೆ ತಕ್ಷಣ ಶಿಕ್ಷೆ ಆಗಬೇಕು. ಮತದಾರರು ಹೊಣೆಗಾರರು, ಅಂಥವರು ಮತ್ತೆ ಮತ್ತೆ ಆಯ್ಕೆ ಮಾಡೋದು ಸರಿಯಾ? ನೀವೇನಂತೀರ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.